ಹೊಲಿಗೆಯಲ್ಲಿ ಉಪಯೋಗಿಸುವ ಪರಿಕರಗಳು ಮತ್ತು ಉಪಕರಣಗಳು ಭಾಗ ಎರಡು. Tools and equipments used in sewing Part two. ಹೊಲಿಗೆಯಲ್ಲಿ ಉಪಯೋಗಿಸುವ ಪರಿಕರಗಳು ಮತ್ತು ಉಪಕರಣಗಳು ಭಾಗ ಒಂದು. ಈ ವಿಡಿಯೋದಲ್ಲಿ ನಾವು ಅಳತೆ ಮಾಡುವ ಉಪಕರಣಗಳು ಹಾಗೂ ಡ್ರಾಫ್ಟಿಂಗ್ ಮತ್ತು ಮಾರ್ಕ್ ಮಾಡುವ ಸಾಧನಗಳನ್ನು ಗುರುತಿಸುವ ಬಗ್ಗೆ ಕಲಿತಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಕತ್ತರಿಸುವ ಉಪಕರಣಗಳು, ಹೊಲಿಗೆ ಹಾಕುವ ಉಪಕರಣಗಳು ಮತ್ತು ಪ್ರೆಸ್ ಹಾಗೂ ಫಿನಿಶಿಂಗ್ ಮಾಡುವ ಉಪಕರಣಗಳ ಬಗ್ಗೆ ಕಲಿಯುತ್ತೇವೆ. ಕತ್ತರಿಸುವ ಉಪಕರಣಗಳು. ಬಟ್ಟೆಗಳನ್ನು ಗುರುತು ಮಾಡಿದ ನಂತರ ಕತ್ತರಿಸಲು ಬಳಸುವ ಸಾಧನಗಳನ್ನು ಕತ್ತರಿಸುವ ಉಪಕರಣಗಳು ಎಂದು ಕರೆಯಲಾಗುತ್ತದೆ. ಇವುಗಳಲ್ಲಿ ಈ ರೀತಿಯ ಅನೇಕ ಉಪಕರಣಗಳು ಇರುತ್ತವೆ. ಕಟ್ಟಿಂಗ್ ಟೇಬಲ್ ಇದನ್ನು ಮರದಿಂದ ತಯಾರಿಸಲಾಗುತ್ತದೆ. ಮೇಜಿನ ಮೇಲ್ಮೈಗೆ ಲ್ಯಾಮಿನೇಟೆಡ್ ಕಮರ್ಷಿಯಲ್ ಬೋರ್ಡ್ ಅಥವಾ ಎಂಡಿಎಫ್ ಅನ್ನು ಹಾಕಲಾಗುತ್ತದೆ. ಇದರಿಂದ ಇದನ್ನು ಸ್ವಚ್ಛಗೊಳಿಸುವುದು ಸುಲಭವಾಗುತ್ತದೆ. ಟೇಬಲ್ ಮೇಲೆ ಬಟ್ಟೆಯನ್ನು ಕತ್ತರಿಸಲು ಮತ್ತು ಡ್ರಾಫ್ಟಿಂಗ್ ಮಾಡಲು ಅನುಕೂಲವಾಗುವಂತೆ ಸರಿಯಾದ ಎತ್ತರ ಮತ್ತು ಗಾತ್ರದಲ್ಲಿ ತಯಾರಿಸಲಾಗುತ್ತದೆ. ಕಟಿಂಗ್ ಟೇಬಲಿನ ಎತ್ತರವು ಕಟಿಂಗ್ ಮಾಡುವ ವ್ಯಕ್ತಿಯ ಎತ್ತರಕ್ಕೆ ಅನುಗುಣವಾಗಿರುತ್ತದೆ. ಸಾಮಾನ್ಯವಾಗಿ ಕಟಿಂಗ್ ಟೇಬಲ್ನ ಉದ್ದ ಆರು ಅಡಿಯಾಗಿದ್ದು, ಅಗಲ ಮೂರು ಅಡಿ ಮತ್ತು ಎತ್ತರ ಮೂರು ಅಡಿಯಾಗಿರುತ್ತದೆ. ಕತ್ತರಿ. ವಿವಿಧ ಕಾರ್ಯಗಳಿಗೆ ವಿವಿಧ ರೀತಿಯ ಕತ್ತರಿ ಅಂದರೆ ಸಿಸರ್ ಬಳಸಲಾಗುತ್ತದೆ. ಪೇಪರ್ ಕತ್ತರಿಸಲು ಪೇಪರ್ ಸಿಸರ್, ಬಟ್ಟೆ ಕತ್ತರಿಸಲು ಟೈಲರ್ ಸಿಸರ್, ಲೇಸ್, ಪೈಪಿಂಗ್ ಮತ್ತು ದಾರವನ್ನು ಕತ್ತರಿಸಲು ಟ್ರಿಮ್ಮಿಂಗ್ ಸಿಸರ್ ಅನ್ನು ಬಳಸಲಾಗುತ್ತದೆ. ಬಟ್ಟೆಯ ಪ್ಯಾಟರ್ನ್ಗಳನ್ನು ಕತ್ತರಿಸಿ ಪುಸ್ತಕದಲ್ಲಿ ಇರಿಸಲು ಪಿಂಕಿಂಗ್ ಶಿಯರ್ಗಳನ್ನು ಬಳಸಲಾಗುತ್ತದೆ. ನಾಚರ್ ವಿವಿಧ ರೀತಿಯ ನಾಚ್ಗಳನ್ನು ಅಂದರೆ ಗುರುತುಗಳನ್ನು ಮಾಡಲು ಬಳಸಲಾಗುತ್ತದೆ. ಇದನ್ನು ಕಟಿಂಗ್ ಪ್ಯಾಟರ್ನ್ಗಳಲ್ಲಿ ಗುಂಡಿಗಳು ಇತ್ಯಾದಿಗಳ ಗುರುತುಗಳನ್ನು ಮಾಡುವಲ್ಲಿಯೂ ಬಳಸಲಾಗುತ್ತದೆ. ಪೋಕರ್ ಪೋಕರ್ನ ಆಕಾರವು ಮುಂಭಾಗದಲ್ಲಿ ಚೂಪಾಗಿದ್ದು ದುಂಡಾಗಿರುತ್ತದೆ. ಇದಕ್ಕೆ ಮರದ ಹಿಡಿಕೆಯನ್ನು ಜೋಡಿಸಿದ್ದು ಸುಲಭವಾಗಿ ಹಿಡಿದು ಗುಂಡಿಗಳಿಗೆ ರಂಧ್ರಗಳನ್ನು ಮಾಡಲು ಸಹಾಯವಾಗುತ್ತದೆ.
ಸೈನಿಕರ ಸಮವಸ್ತ್ರದ ಮೇಲೆ ದುಂಡಗಿನ ಗುಂಡಿಗಳನ್ನು ಇದರ ಸಹಾಯದಿಂದ ಹಾಕಲಾಗುತ್ತದೆ. ಸೀಮ್ ರಿಪ್ಪರ್ ಇದು ಚಿಕ್ಕದಾಗಿದ್ದು ಪೆನ್ನಿನ ಆಕಾರದಲ್ಲಿರುತ್ತದೆ. ಒಂದು ತುದಿಯಲ್ಲಿ ಹೊಲಿಗೆಗಳನ್ನು ತೆಗೆದುಹಾಕಲು ಸಣ್ಣ ಬ್ಲೇಡ್ ಇರುತ್ತದೆ. ಅದರ ಸಹಾಯದಿಂದ ಹೊಲಿಗೆಯನ್ನು ಸುಲಭವಾಗಿ ತೆಗೆಯಬಹುದು. ಇನ್ನೊಂದು ತುದಿಯು ನೋಡಲು ಪೆನ್ಗೆ ಕ್ಯಾಪ್ ಹಾಕುವ ರೀತಿ ಫಿನಿಶಿಂಗ್ ಇರುತ್ತದೆ. ಕೆಲಸ ಮುಗಿದ ನಂತರ ಅದನ್ನು ಮುಚ್ಚಿ ಇಡಬಹುದು. ಥ್ರೆಡ್ ರಿಪ್ಪರ್ ಇದು ಸಣ್ಣ ಸ್ಪ್ರಿಂಗ್ ತರಹದ ಬ್ಲೇಡ್ ಆಗಿದೆ. ಇದನ್ನು ದಾರ ಕತ್ತರಿಸಲು ಮತ್ತು ಬಿಚ್ಚಲು ಬಳಸಲಾಗುತ್ತದೆ. ಇದನ್ನು ಈ ರೀತಿ ಅಂಗೈಯನ್ನು ಒತ್ತುವ ಮೂಲಕ ನಿರ್ವಹಿಸಲಾಗುತ್ತದೆ. ಇದಕ್ಕೆ ರಿಂಗ್ಗಳನ್ನು ನೀಡಲಾಗಿದೆ. ಇದು ಕೈಯ ಕಿರುಬೆರಳಿಗೆ ಹೊಂದಿಕೊಳ್ಳುತ್ತದೆ. ಈ ಬ್ಲೇಡ್ನಿಂದ ಕೆಲಸವನ್ನು ವೇಗವಾಗಿ ಮತ್ತು ಸ್ವಚ್ಛವಾಗಿ ಮಾಡಬಹುದು. ರೋಟರಿ ಕಟರ್ ಇದನ್ನು ಜವಳಿ ಉದ್ಯಮದಲ್ಲಿ ಕತ್ತರಿಸಲು ಬಳಸಲಾಗುತ್ತದೆ. ಇದು ಪಿಜ್ಜಾ ಕಟರ್ನಂತೆ ಕೆಲಸ ಮಾಡುತ್ತದೆ. ರೋಟರಿ ಕಟರ್ನಿಂದ ಬಟ್ಟೆಯನ್ನು ಕತ್ತರಿಸುವಾಗ ಕೆಳಗೆ ಕಟಿಂಗ್ ಮ್ಯಾಟ್ ಅನ್ನು ಬಳಸಲಾಗುತ್ತದೆ. ಇದರಿಂದ ಕಟರ್ನ ಅಂಚು ಹಾಳಾಗುವುದಿಲ್ಲ ಮತ್ತು ಬಟ್ಟೆಯನ್ನು ನಿಖರವಾಗಿ ಕತ್ತರಿಸಬಹುದು. ಹೊಲಿಗೆಯ ಪರಿಕರಗಳು. ಹೊಲಿಗೆ ಕಾರ್ಯದಲ್ಲಿ ವಿವಿಧ ಉಪಕರಣಗಳು ಬೇಕಾಗುತ್ತವೆ. ಇವುಗಳಲ್ಲಿ ವಿವಿಧ ರೀತಿಯ ಉಪಕರಣಗಳು ಸೇರಿವೆ. ಅವುಗಳೆಂದರೆ ಸೂಜಿ. ಇದು ಹೊಲಿಗೆಯ ಮುಖ್ಯ ಸಾಧನವಾಗಿದೆ. ಇದು ನಿಕಲ್ ಲೋಹದ ಮೇಲೆ ಉಕ್ಕನ್ನು ಲೇಪಿಸಿ ತಯಾರಿಸಲಾಗುತ್ತದೆ. ಹೊಲಿಗೆಯಲ್ಲಿ ಎರಡು ರೀತಿಯ ಸೂಜಿಗಳನ್ನು ಬಳಸಲಾಗುತ್ತದೆ. ಕೈಸೂಜಿಗಳು ಮತ್ತು ಮಷೀನ್ ಸೂಜಿಗಳು. ಹೊಲಿಯುವ ಎರಡೂ ವಿಧಾನಗಳಲ್ಲಿ ವಿವಿಧ ರೀತಿಯ ಸೂಜಿಗಳನ್ನು ಬಳಸಲಾಗುತ್ತದೆ. ಥಿಂಬಲ್ ಇವುಗಳನ್ನು ಉಕ್ಕು, ಹಿತ್ತಾಳೆ ಮತ್ತು ಪ್ಲಾಸ್ಟಿಕ್ನಿಂದ ತಯಾರಿಸಲಾಗುತ್ತದೆ. ಇದನ್ನು ಬೆರಳಿಗೆ ಧರಿಸಲಾಗುತ್ತದೆ. ಕೈ ಹೊಲಿಗೆ ಅಥವಾ ಕಸೂತಿ ಮಾಡುವಾಗ ಕೈಯನ್ನು ಸೂಜಿ ಚುಚ್ಚುವುದರಿಂದ ರಕ್ಷಿಸಲು ಇದನ್ನು ಬಳಸಲಾಗುತ್ತದೆ. ಪಿನ್ ಕುಷನ್ ಹೆಸರೇ ಸೂಚಿಸುವಂತೆ ಇದು ಬಟ್ಟೆಯಿಂದ ಮಾಡಿದ ಕುಷನ್ ಆಗಿದ್ದು ಅದರ ಮೇಲೆ ಪಿನ್ನನ್ನು ಚುಚ್ಚಿ ಇಡಲಾಗುತ್ತದೆ. ಇದು ಕೆಲಸ ಮಾಡುವಾಗ ಪಿನ್ಗಳು ಟೇಬಲ್ ಅಥವಾ ನೆಲದ ಮೇಲೆ ಚದುರುವುದನ್ನು ತಡೆಯುತ್ತದೆ. ದಾರ ಯಾವಾಗಲೂ ಹೊಲಿಗೆಗೆ ಉತ್ತಮ ಗುಣಮಟ್ಟದ ದಾರವನ್ನು ಬಳಸಬೇಕು. ಮಾರುಕಟ್ಟೆಯಲ್ಲಿ ವಿವಿಧ ಬಣ್ಣಗಳ ಮತ್ತು ಹತ್ತಿ, ರೇಷ್ಮೆ, ನೈಲಾನ್ ಮುಂತಾದ ರೀತಿಯ ದಾರಗಳು ಲಭ್ಯವಿವೆ.
ಪಿನ್. ಹೊಲಿಯುವಾಗ ಬಟ್ಟೆಗಳನ್ನು ಹಲವು ಬಾರಿ ಪ್ರಯತ್ನಿಸಬೇಕಾಗುತ್ತದೆ. ಇದಕ್ಕಾಗಿ ಪಿನ್ಗಳನ್ನು ಬಳಸಲಾಗುತ್ತದೆ. ಇದಲ್ಲದೆ ಕಟಿಂಗ್ ಮತ್ತು ಲೇಔಟ್ನಲ್ಲಿ ಪಿನ್ಗಳನ್ನು ಬಳಸಲಾಗುತ್ತದೆ. ಪ್ರೆಸ್ಸಿಂಗ್ ಮತ್ತು ಫಿನಿಶಿಂಗ್ ಉಪಕರಣಗಳು. ಸಿದ್ಧಪಡಿಸಿದ ಉಡುಪನ್ನು ಸುಂದರವಾಗಿ ಮತ್ತು ಆಕರ್ಷಕವಾಗಿ ಕಾಣುವಂತೆ ಮಾಡಲು ವಿವಿಧ ಉಪಕರಣಗಳನ್ನು ಬಳಸಲಾಗುತ್ತದೆ. ಇವುಗಳನ್ನು ಪ್ರೆಸ್ಸಿಂಗ್ ಮತ್ತು ಫಿನಿಶಿಂಗ್ ಉಪಕರಣಗಳು ಎಂದು ಕರೆಯುತ್ತಾರೆ. ಇವುಗಳು ಈ ಕೆಳಗಿನ ರೀತಿಯ ಉಪಕರಣಗಳಾಗಿವೆ. ಐರನ್ ಅಥವಾ ಇಸ್ತ್ರಿ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ವಿದ್ಯುತ್ ಚಾಲಿತ, ಸ್ವಯಂಚಾಲಿತ ಪ್ರೆಸ್ಗಳನ್ನು ಬಳಸಲಾಗುತ್ತದೆ. ಇದರಲ್ಲಿ ಬಟ್ಟೆಗೆ ತಕ್ಕಂತೆ ಬಿಸಿ ಮಾಡುವ ಸೌಲಭ್ಯವಿದೆ. ಉದ್ಯಮದಲ್ಲಿ ಹೆವಿ ಡ್ಯೂಟಿ ಐರನ್ಗಳನ್ನು ಬಳಸಲಾಗುತ್ತದೆ, ಏಕೆಂದರೆ ಅವು ದಿನವಿಡೀ ಕೆಲಸ ಮಾಡುತ್ತವೆ. Pressing table. ಈ ಟೇಬಲ್ ಅನ್ನು ಪ್ರೆಸ್ ಮಾಡಲು ಬಳಸಲಾಗುತ್ತದೆ. ಇಸ್ತ್ರಿ ಮಾಡುವ ಟೇಬಲ್ ಮೇಲೆ ಬಟ್ಟೆ ಅಥವಾ ತೆಳುವಾದ ಪ್ಯಾಡಿಂಗ್ ಅನ್ನು ಮುಚ್ಚಿರುತ್ತಾರೆ. ಸ್ಲೀವ್ ಬೋರ್ಡ್. ಈ ಬೋರ್ಡ್ ಅನ್ನು ಪ್ಯಾಂಟ್, ಕೋಟ್ ತೋಳುಗಳು ಇತ್ಯಾದಿಗಳನ್ನು ಇಸ್ತ್ರಿ ಮಾಡಲು ಬಳಸಲಾಗುತ್ತದೆ. ಸ್ಪಾಂಜ್. ಇಸ್ತ್ರಿ ಮಾಡುವಾಗ ಬಟ್ಟೆಯನ್ನು ಒದ್ದೆ ಮಾಡಲು ಸ್ಪಾಂಜ್ ಅನ್ನು ಬಳಸಲಾಗುತ್ತದೆ. ಬ್ರಷ್. ಬಟ್ಟೆಯಿಂದ ಧೂಳು, ಕೊಳಕು ಮತ್ತು ದಾರಗಳನ್ನು ಸ್ವಚ್ಛಗೊಳಿಸಲು ಬ್ರಷ್ ಅನ್ನು ಬಳಸಲಾಗುತ್ತದೆ. ಪ್ಯಾಕಿಂಗ್. ಸುಂದರವಾಗಿ ತಯಾರಿಸಿದ ಉಡುಗೆಯನ್ನು ಆಕರ್ಷಕವಾಗಿ ಪ್ರಸ್ತುತಪಡಿಸಿದರೆ ಇನ್ನಷ್ಟು ಸುಂದರವಾಗಿ ಕಾಣುತ್ತದೆ. ಆದ್ದರಿಂದ ಪ್ಯಾಕಿಂಗ್ ಕೂಡ ಮುಖ್ಯವಾಗಿದೆ. ಗಾರ್ಮೆಂಟ್ ಫ್ಯಾಕ್ಟರಿಗಳು ಇದರ ಬಗ್ಗೆಯೂ ಗಮನವಹಿಸುತ್ತವೆ. ಉದ್ಯಮದಲ್ಲಿ ಪೇಪರ್ ಮತ್ತು ಪ್ಲಾಸ್ಟಿಕ್ ಫಿಲ್ಮ್ ಪ್ಯಾಕೇಜಿಂಗ್ ವಸ್ತುಗಳನ್ನು ಬಳಸಲಾಗುತ್ತದೆ. ಉದಾಹರಣೆಗೆ kraft, crepe, tissue, paper foil, paper board ಮತ್ತು ವಾಟರ್ ಪ್ರೂಫ್ ಪೇಪರ್. ಹ್ಯಾಂಗರ್. ಇಸ್ತ್ರಿ ಮಾಡಿದ ನಂತರ ಬಟ್ಟೆಯನ್ನು ಹ್ಯಾಂಗರ್ನಲ್ಲಿ ನೇತು ಹಾಕುವುದರಿಂದ ಬಟ್ಟೆಗಳು ಸುಕ್ಕಾಗುವುದಿಲ್ಲ. ಹೊಲಿಗೆ ಕೆಲಸದಲ್ಲಿ ಬಳಸುವ ಅನೇಕ ಉಪಕರಣಗಳು ಮತ್ತು ಸಲಕರಣೆಗಳ ಬಗ್ಗೆ ನಾವು ಕಲಿತಿದ್ದೇವೆ. ಈಗ ನಿಮಗಾಗಿ ಒಂದು ಕೆಲಸವಿದೆ. ನಿಮ್ಮ ಹತ್ತಿರವಿರುವ ಟೈಲರ್ ಅನ್ನು ಭೇಟಿ ಮಾಡಿ ಈ ಎಲ್ಲ ಉಪಕರಣಗಳನ್ನು ಖುದ್ದಾಗಿ ನೋಡುವುದರ ಜೊತೆಗೆ ಅವರು ಅವುಗಳನ್ನು ಹೇಗೆ ಬಳಸುತ್ತಾರೆ ಎಂದು ವೀಕ್ಷಿಸಿ.